Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಾನು the Indus valley ಅವರ ಟರ್ಬೋ ಕುಕ್ ಕ್ಯಾಸರಾಲ್ ವಿತ್ ಲಿಡ್ನ ಯೂಸ್ ಮಾಡಿಕೊಂಡು ಒಂದು ಸೂಪರ್ ಟೇಸ್ಟಿ ಆಗಿರೋವಂಥ ಸೋಯಾ ಚಂಕ್ಸ್ ಬಿರಿಯಾನಿ ಯಾವ ರೀತಿ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಇವಾಗ ನವರಾತ್ರಿ ಸೇಲ್ ಸಹ ನಡೀತಾ ಇದೆ. ನವರಾತ್ರಿ ಈ ಸೇಲ್ ಇದ್ದಾಗ ಪ್ರೈಸಸ್ ಸಹ ರೆಡ್ಯೂಸ್ ಆಗುತ್ತೆ, ಅಂದರೆ ಕಡಿಮೆಗೆ ನಿಮಗೆ ಸಿಗುತ್ತೆ. ಹಾಗೆಯೇ ಕೂಪನ್ ಕೋಡ್ನ ಯೂಸ್ ಮಾಡೋದ್ರಿಂದ ಅದರ ಪ್ರೈಸ್ ಡಿಸ್ಕೌಂಟ್ ಏನಿರುತ್ತೆ ಅದ್ರ ಮೇಲೆ ಎಕ್ಸ್ಟ್ರಾ ಟ್ವೆಲ್ ಪರ್ಸೆಂಟ್ ಸಹ ನಿಮಗೆ ಡಿಸ್ಕೌಂಟ್ ಇರುತ್ತೆ. The Indus Valley India's number one brand ಆಗಿರುತ್ತೆ. ಹೈಲಿ ರೆಕಮೆಂಡೆಡ್ ನನ್ನ ಕಡೆಯಿಂದ ಅಂತೂ. ಅವ್ರದ್ದು ಸ್ಟೇನ್ಲೆಸ್ ಸ್ಟೀಲ್ ಆಗಿರ್ಬೋದು, ಕಾಸ್ಟ್ ಐರನ್ ಆಗಿರ್ಬೋದು, ಎಲ್ಲನೂ ಸಹ ಪರ್ಫೆಕ್ಟ್ ಆಗಿದೆ. ಸಖತ್ತು ಬಾಳಿಕೆ ಬರುತ್ತೆ, ಡ್ಯೂರಬಿಲಿಟಿ ಚೆನ್ನಾಗಿದೆ ಮಾತ್ರ. ಯಾವುದೇ ಕಾರಣಕ್ಕೂ ತಳ ಹಿಡಿಯೋದು ಆ ರೀತಿ ಎಲ್ಲ ಆಗೋದೇ ಇಲ್ಲ. ಸೊ ನಾನು ದೋಸೆ ತವ ಆಲ್ಮೋಸ್ಟ್ ಒಂದು ನೈನ್ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ರೆಕಮೆಂಡ್ ಮಾಡ್ತೀನಿ, ತುಂಬಾ ಚೆನ್ನಾಗಿದೆ. ಸೊ ಖಂಡಿತವಾಗ್ಲೂ ಈ ಸೇಲ್ ಇದ್ದಾಗ ಪ್ರೈಸಸ್ ಕಡಿಮೆ ಇರುತ್ತಲ್ಲ, ಸೊ ನೀವು ಸಹ ಯೂಸ್ ಮಾಡಿಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ ಬೇಗ ಬೇಗ. ಹಾಗೆಯೇ ಇಲ್ಲಿ ಸೋಯಾ ಬಿರಿಯಾನಿ ಮಾಡೋದು ಹೇಗೆ ಅನ್ನೋದನ್ನು ಇವಾಗ ತೋರಿಸ್ತೀನಿ. ನಾನಿಲ್ಲಿ ಒಂದು ಮೂರು ಹಿಡಿ ಆಗುವಷ್ಟು ಸೋಯಾ ಚಂಕ್ಸ್ಗೆ ಬಿಸಿ ನೀರನ್ನು ಹಾಕಿ ಇಟ್ಟಿದ್ದೀನಿ ಒಂದು ಅರ್ಧ ಗಂಟೆ. ಅಷ್ಟರಲ್ಲಿ ಈ ಕಡೆ ಮಸಾಲೆಗೆ ಬಾದಾಮಿ, ಗೋಡಂಬಿ ಮತ್ತು ಒಂದೊಂದು ಚಮಚ ಆಗುವಷ್ಟು ಸೋಂಪು, ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಧನಿಯಾ, ಕಸೂರಿ ಮೇಥಿ, ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಒಂದು ನಾಲ್ಕು ಆಗುವಷ್ಟು ತೊಗೊಂಡಿದ್ದೀನಿ. ಎಲ್ಲ ಒಂದೊಂದು ಚಮಚ ಆಗುವಷ್ಟು ತೊಗೊಂಡ್ರೆ ಸಾಕು, ತುಂಬ ಜಾಸ್ತಿ ಹಾಕ್ಕೊಂಡ್ರೆ ಮಸಾಲೆ ಜಾಸ್ತಿ ಆದಂಗೆ ಆಗ್ಬಿಡುತ್ತೆ. ಹಾಗೆಯೇ ಒಂದು ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕಿ ಎರಡು ಹಿಡಿ ಪುದೀನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಒಂದು ಒಂದು ಅಥವಾ ಒಂದೂವರೆ ಟೇಬಲ್ ಸ್ಪೂನ್ ದೊಡ್ಡ ಚಮಚದಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಇವಾಗ ಈ ಪ್ಯಾನ್ನಲ್ಲಿ ಬಿರಿಯಾನಿ ಮಾಡೋದಕ್ಕೆ ಒಳಗಡೆ ಸ್ಟಿಕ್ಕರ್ ಅಂಟಿಸಿರ್ತಾರಲ್ವ, ಅದನ್ನು ರಿಮೂವ್ ಮಾಡ್ಕೊತಾ ಇದ್ದೀನಿ ನಾನು. ಒಂದು ಟೂ ಮಿನಿಟ್ಸ್ ಬಿಸಿ ಮಾಡಿದ್ರೆ ಪ್ಯಾನ್ನ ಅದು ಗಮ್ಮೆಲ್ಲ ನೀಟಾಗಿ ಏನು ಲೂಸ್ ಆಗುತ್ತೆ. ಸೊ ಅದನ್ನು ನಾವು ನೀಟಾಗಿ ತೆಗ್ಕೋಬೋದು. ಅದನ್ನು ಒಂದು ಸಲ ನೀಟಾಗಿ ವಾಶ್ ಮಾಡಿಬಿಟ್ಟು ನೆಕ್ಸ್ಟ್ ಟೈಮ್ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಮಸಾಲೆನ ನೋಡಿ ಈ ರೀತಿಯಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ಇದು ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೆ ಅಲ್ವಾ ಬಿಸಿ ನೀರಿನಲ್ಲಿ. ಅರ್ಧ ಗಂಟೆ ಆಗ್ತಿದ್ದ ಹಾಗೆಯೇ ಈ ಸೋಯಾ ಚಂಕ್ಸನ್ನೆಲ್ಲ ಈ ರೀತಿ ಕೈನಲ್ಲಿ ಹಿಂಡಿ ಅದರಲ್ಲಿರೋಂಥ ನೀರಿನ ಅಂಶನೆಲ್ಲ ತೆಗೆದುಬಿಟ್ಟು ಇಟ್ಕೊಳ್ಳಿ ಒಂದು ಪ್ಲೇಟ್ನಲ್ಲಿ. ಬರೀ ಸೋಯಾ ಚಂಕ್ಸ್ ಹಾಕ್ತಾ ಇರೋದ್ರಿಂದ ನಾನು ಸ್ವಲ್ಪ ಒಂದು ಮೂರು ಮೂರರಿಂದ ಮೂರುವರೆ ಹಿಡಿ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ ನೀವು ತರಕಾರಿನಾದರೂ ಸಹ ಸೇರಿಸ್ಕೋಬೋದು. ಬಟ್ ಇದು ಸೋಯಾ ಚಂಕ್ಸ್ ಬಿರಿಯಾನಿ ಆಗಿರೋದ್ರಿಂದ ನಾನು ಇದು ಒಂದನ್ನೇ ಸಹ ಆ್ಯಡ್ ಮಾಡ್ತಾಯಿದ್ದೀನಿ.
ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಸೊ ಇವಾಗ ಪ್ಯಾನ್ನ ಸ್ಟವ್ ಮೇಲೆ ಇಟ್ಟು ಬಿರಿಯಾನಿ ಮಾಡೋದಕ್ಕೆ ಮೊದಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಹಾಕಬೇಕು. ಎಣ್ಣೆ ಸ್ವಲ್ಪ ಮುಂದಾಗಿದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಒಂದು ಎರಡು ಸ್ಪೂನ್ ಎಣ್ಣೆ ಮತ್ತು ಎರಡು ಸ್ಪೂನ್ ತುಪ್ಪನಾದರೂ ಸಹ ಹಾಕ್ಕೋಬೋದು. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಒಂದು ಅರ್ಧ ಚಮಚ ಜೀರಿಗೆ ಹಾಕಿದ್ದೀನಿ. ಹಾಗೆಯೇ ಒಂದು ಮೂರರಿಂದ ನಾಲ್ಕು ಆಲ್ ಸ್ಪೈಸ್ ಎಲೆ ಹಾಕಿದ್ದೀನಿ, ಅಂದರೆ ಪಲಾವ್ ಎಲೆ. ನನ್ನ ಹತ್ರ ಮೇಲೆ ಟೆರೆಸ್ ಗಾರ್ಡನಲ್ಲಿ ಅದರದ್ದು ಗಿಡ ಇದೆ, ಹಾಗಾಗಿ ನಾನು ಅದನ್ನು ಹಾಕ್ತೀನಿ ಇವಾಗ ಯಾವಾಗ್ಲೂ. ಚೆನ್ನಾಗಿರುತ್ತೆ, ಎಲ್ಲ ಥರದ್ದು ಸ್ಪೈಸಸ್ ಸ್ಮೆಲ್ ಬರುತ್ತೆ ಅದನ್ನು ಎಣ್ಣೆಗೆ ಹಾಕಿದಾಗ. ಹಾಗೆಯೇ ಎರಡು ಈರುಳ್ಳಿ ಉದ್ದುದಕ್ಕೆ ಸ್ಲೈಸ್ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದ ನಂತರ ಎರಡು ಟೊಮ್ಯಾಟೊನು ಸಹ ಉದ್ದುದಕ್ಕೆ ಸ್ಲೈಸ್ ಮಾಡಿ ಸೇರಿಸಿದ್ದೀನಿ. ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಬಿಟ್ಟು ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋವರೆಗೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು ಚೆನ್ನಾಗಿ. ಟೊಮ್ಯಾಟೊ ಇವಾಗ ಸಾಫ್ಟ್ ಆಗಿದೆ. ಟೊಮ್ಯಾಟೊ ಸಾಫ್ಟ್ ಆಗ್ತಾ ಇದ್ದ ಹಾಗೆಯೇ ರುಬ್ಕೊಂಡಿರೋಂಥ ಮಸಾಲ ಸೇರಿಸ್ತಾ ಇದ್ದೀನಿ. ಈ ಮಸಾಲೆಗೆ ನೀವು ಡೈರೆಕ್ಟಾಗಿ ನೀರು ಬದಲಾಗಿ ಮೊಸರನ್ನ ಹಾಕ್ಕೊಂಡು ಸಹ ರುಬ್ಕೋಬೋದು, ಅಥವಾ ರುಬ್ಕೊಂಡಿದ್ದ ನಂತರ ಇವಾಗಾದರೂ ಸಹ ಒಂದು ಸೌಟ್ ಆಗುವಷ್ಟು ಮೊಸರನ್ನ ಹಾಕ್ಬೋದು. ಸೊ ನಾನಿಲ್ಲಿ ನೀರನ್ನು ರುಬ್ಕೊಂಡಿರೋದ್ರಿಂದ ಒಂದು ಸೌಟ್ ಮೊಸರನ್ನ ಸೇರಿಸಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಈ ಮಸಾಲೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಅಥವಾ ಅದರಲ್ಲಿ ಇರೋವಂಥ ನೀರಿನ ಅಂಶ ಎಲ್ಲ ಕಡಿಮೆ ಆಗಿ ಸ್ವಲ್ಪ ಘಮ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಅದು ಫ್ರೈ ಆಗಿರೋಂಥ ಘಮ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಬೇಕು. ಸೊ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು ತ್ರೀ ಫೋರ್ ಮಿನಿಟ್ಸ್ ಬಿಟ್ಟಿದ್ದೆ. ಅದರಲ್ಲಿರೋವಂಥ ನೀರಿನ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಸೊ ನೋಡಿ, ಎಲ್ಲೂ ಸಹ ತಳ ಸೀದಿಲ್ಲ, ತುಂಬಾ ಚೆನ್ನಾಗಾಗಿದೆ. ಇವಾಗ ಇದಕ್ಕೆ ಚೆನ್ನಾಗಿ ಅದು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಅಲ್ವಾ, ಸೊ ನೀರನ್ನು ಸೇರಿಸ್ಬೇಕು. ನೀರು ನಾನಿಲ್ಲಿ ಎರಡು ಕಪ್ ರೈಸ್ ತೊಗೊಂಡಿದ್ದೀನಿ. ಎರಡು ಕಪ್ ರೈಸ್ಗೆ ಅದ್ರ ಡಬಲ್ ಕ್ವಾಂಟಿಟಿ ನೀರು, ಎರಡು ಕಪ್ ರೈಸ್ಗೆ ನಾಲ್ಕು ಕಪ್ ಆಗುವಷ್ಟು ನೀರನ್ನು ತಗೋಬೇಕು. ನಾನು ಮಿಕ್ಸಿ ಜಾರನ್ನು ಸಹ ವಾಶ್ ಮಾಡಿ ಅದನ್ನು ನೀರನ್ನು ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದೇ ಕಪ್ನಲ್ಲಿ ನಾಲ್ಕು ಲೋಟ ಆಗುವಷ್ಟು, ನಾಲ್ಕು ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಇನ್ನೊಂದು ಸ್ವಲ್ಪ ಬಿರಿಯಾನಿ ಸ್ವಲ್ಪ ಸಾಫ್ಟಾಗಿರಬೇಕು, ಮುದ್ದೆ ಮುದ್ದೆ ಥರ ಇರಬೇಕು ಅಂದರೆ ಎರಡೂವರೆಯಿಂದ ಮೂರು ಕಪ್ ಆಗುವಷ್ಟು ಹಾಕ್ಕೋಬೋದು. ಅಂದರೆ ನಾವು ಇಂಗ್ಸಿ ಮಾಡ್ತಾಯಿದ್ದೀವಿ ಅಲ್ವಾ, ಮೊಸರೆಲ್ಲ ಹಾಕಿರ್ತೀವಿ, ಅದರಲ್ಲೂ ಒಂದು ಅರ್ಧ ಕಪ್ ನೀರಿರುತ್ತೆ. ಹಾಗೆಯೇ ಮಸಾಲೆ ರುಬ್ಬೋದಕ್ಕೂ ಸಹ ನೀರನ್ನು ಆ್ಯಡ್ ಮಾಡಿರ್ತೀವಿ. ಹಾಗಾಗಿ ಎರಡು ಕಪ್ ಹಾಕ್ತಾಯಿದ್ದೀನಿ. ಎರಡು ಕಪ್ಪಿಗೆ ನಾಲ್ಕು ಕಪ್ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಹಾಕ್ತಿದ್ದ ಹಾಗೆಯೇ ಸೋಯಾ ಚಂಕ್ಸ್ ಏನು ನಾನು ನೀರನ್ನೆಲ್ಲ ಹಿಂಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹ ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಬಿಡಬೇಕು. ಒಂದು ಸಲ ಬೇಕಾದ್ರೆ ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ. ಉಪ್ಪೆಲ್ಲ ಕಡಿಮೆ ಇತ್ತು ಅಂದರೆ ನೀವು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ಖಾರ ಮಾತ್ರ ಹಸಿರು ಮೆಣಸಿನ್ಕಾಯಿ ಹಾಕಿರ್ತೀವಲ್ವ, ಅಷ್ಟೇ ಸಾಕಾಗುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತಾ ಇದೆ ಅಂದರೆ ಒಂದು ಮೂರರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿಬಿಟ್ಟು ಹಾಕ್ಬೋದು.
ವ ನೀರು ಒಂದು ಕುದಿ ಬರ್ತಾ ಇದ್ದ ಹಾಗೆಯೇ ಇಲ್ಲಿ ನಾನು ಅಕ್ಕಿ ಸೇರಿಸ್ತಾ ಇದ್ದೀನಿ. ಎರಡು ಲೋಟ ಆಗುವಷ್ಟು ಅಕ್ಕಿ, ತೊಳೆದಿಟ್ಕೊಂಡಿರೋ ಅಂಥ ಅಕ್ಕಿನ ಸೇರಿಸಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಮೊದಲಿಗೆ ಸ್ವಲ್ಪ ನೀರೆಲ್ಲ ಇಂಗೋವರೆಗೆ ಹೈ ಫ್ಲೇಮ್ನಲ್ಲೇ ಇಡಿ. ತುಂಬ ಲೋ ಫ್ಲೇಮ್ ಮಾಡಿಬಿಟ್ರೆ ತುಂಬ ನಿಧಾನ ಆಗುತ್ತೆ ಕುಕ್ ಆಗೋದು, ಹಾಗಾಗಿ ಹೈ ಫ್ಲೇಮ್ನಲ್ಲೇ ಇಡಿ. ಅನ್ನ ಎಲ್ಲ ಬೇಗ ಅರಳ್ಕೊಂಡು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಆವಾಗ ಪೂರ್ತಿ ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ಟೆನ್ ಟು ಟ್ವೆಲ್ ಮಿನಿಟ್ಸ್ ಹಾಗೆ ಬಿಟ್ಬಿಡಬೇಕು. ಅದು ದಮ್ ಕಟ್ಟಿ ಅದು ಚೆನ್ನಾಗಿ ಕುಕ್ ಆಗುತ್ತೆ. ಅದೇ ಇದರಲ್ಲಿ ಲಿಡ್ಡನ್ನು ಓಪನ್ ಮಾಡಲಿಕ್ಕೆ ಹೋಗಬೇಡಿ. ಸೊ ಆವಾಗ ಚೆನ್ನಾಗಾಗತ್ತೆ. ಸೊ ನೋಡಿ, ಮೊದಲಿಗೆ ಒಂದು ಸ್ವಲ್ಪ ಗಟ್ಟಿಯಾಗಿತ್ತು ಅಲ್ವಾ? ಸೊ ಇವಾಗ ನೋಡ್ತಾ ಇರ್ಬೋದು ನೀರಿನ ಅಂಶ ಇದೆ, ಆದರೆ ಇನ್ನೂ ಗಟ್ಟಿ ಆಗ್ತಾಯಿದೆ. ಮತ್ತೊಂದು ಸಲ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಪೂರ್ತಿ ಸಿಮ್ ಫ್ಲೇಮ್ ಮಾಡಿಬಿಟ್ಟು ಟೆನ್ ಮಿನಿಟ್ಸ್ ಬಿಟ್ಟಿದ್ದೆ. ಟೆನ್ ಮಿನಿಟ್ಸ್ಗೆ ನೋಡಿ ಎಷ್ಟು ಚೆನ್ನಾಗಿ ಉದ್ರುದ್ರಾಗಿ ಸಖತ್ತಾಗಿದೆ. ಬೇಕಿದ್ದರೆ ನೀವು ಮೇಲ್ಗಡೆ ಕೊತ್ತಂಬರಿ ಸೊಪ್ಪು, ಕಸೂರಿ ಮೇಥಿ ಅಥವಾ ತುಪ್ಪದಲ್ಲಿ ಹುರಿದಿರೋವಂಥ ಗೋಡಂಬಿ ಎಲ್ಲನೂ ಸಹ ಹಾಕೋಬೋದು. ಕೊತ್ತಂಬರಿ ಸೊಪ್ಪನ್ನ ಹಾಗೆ ಕಸೂರಿ ಮೇಥಿನ ಎಲ್ಲವನ್ನು ನಾವು ರುಬ್ಬೋದಕ್ಕೇ ಹಾಕಿರ್ತೀವಲ್ವ, ಎಕ್ಸ್ಟ್ರಾ ಮಸಾಲೆ ಮೇಲ್ಗಡೆ ಏನೂ ಬೇಕಾಗೋದಿಲ್ಲ ಇದಕ್ಕೆ. ಸೊ ನೋಡಿ, ಸೋಯಾ ಚಂಕ್ಸ್ ಬಿರಿಯಾನಿ ಒಂದು ಹತ್ತು ನಿಮಿಷ ಆದಮೇಲೆ ನೀಟಾಗಿ ರೆಡಿಯಾಗಿದೆ. ಕುಕ್ಕರೇ ಬೇಕು ಅಂತೇನಿಲ್ಲ, ಎಷ್ಟೇ ಕ್ವಾಂಟಿಟಿ ಇದ್ರೂ ತುಂಬಾ ಚೆನ್ನಾಗಾಗುತ್ತೆ. ಎಲ್ಲೂ ತ ಸಹ ತಳ ಸೀಯೋದಿಲ್ಲ, ನೀವು ನೋಡ್ತಾ ಇರ್ಬೋದು. ಹಾಗೆಯೇ ರೈಸ್ ಸಹ ಪರ್ಫೆಕ್ಟಾಗಿ ಕುಕ್ ಆಗಿದೆ. ತುಂಬ ಮುದ್ದೆ ಮುದ್ದೆ ಥರನೂ ಆಗಿಲ್ಲ, ತುಂಬ ಉದ್ರುದ್ರಪ್ಪ ಹೆಂಗಪ್ಪ ತಿನ್ನೋದು ಅನ್ನೋ ರೀತಿನಲ್ಲೂ ಆಗಿಲ್ಲ, ಪರ್ಫೆಕ್ಟಾಗಿ ಕುಕ್ ಆಗಿದೆ. ಮೂರರಿಂದ ನಾಲ್ಕು ಜನ ಇದ್ದವ್ರಿಗೆ ಸಖತ್ತಾಗಿರುತ್ತೆ ಇದು ಟರ್ಬೋ ಕುಕ್ಕು. ಖಂಡಿತ ಒನ್ ಟೈಮ್ ಪರ್ಚೇಸ್ ಇವೆಲ್ಲ, ಲೈಫ್ ಟೈಮ್ ಇರುತ್ತೆ, ತುಂಬ ಬಾಳಿಕೆ ಬರೋವಂಥದ್ದು. ಸೊ ಹಾಗಾಗಿ ನಾನು ರೆಕಮೆಂಡ್ ಮಾಡ್ತಾಯಿದ್ದೀನಿ. ಪಲಾವ್ ಆಗಿರ್ಬೋದು, ಬಿರಿಯಾನಿ ಆಗಿರ್ಬೋದು, ರಾಯ್ತ ಇದ್ದರೆ ಒಂದು ಎರಡು ತುತ್ತು ಜಾಸ್ತಿನೇ ತಿಂತೀವಿ. ಹಾಗಾಗಿ ಟೊಮ್ಯಾಟೊ ಇದು ಈರುಳ್ಳಿ ಮತ್ತು ಸೌತೆಕಾಯಿ ಹಾಕಿ ರಾಯ್ತ ಮಾಡಿದ್ದೆ. ಟೊಮ್ಯಾಟೊ ಖಾಲಿ ಆಗೋಗಿತ್ತು, ಪಲಾವ್ಗೆ ಮಾತ್ರ ಸಾಕಾಯಿತು ನನಗೆ ಟೊಮ್ಯಾಟೊ. ಹಾಗಾಗಿ ರಾಯ್ತಾಗೆ ಟೊಮ್ಯಾಟೊ ಹಾಕಲಿಲ್ಲ ನಾನು. ಸೊ ನೋಡಿ, ರೈಸ್ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಕುಕ್ಕಾಗಿದೆ ಅಂತ. ನನಗೆ ಯೂಶ್ವಲಿ ಈ ರೀತಿ ದಮ್ ಮಾಡಿ ಬೇಯಿಸ್ತೀವಿ ನೋಡಿ, ಬಿರಿಯಾನಿ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಅದು ತುಂಬ ಇಷ್ಟ ಆಗುತ್ತೆ. ಕುಕ್ಕರ್ಗಿಂತನೂ ಎರಡರಿಂದ ಮೂರು ಪಟ್ಟು ಟೇಸ್ಟ್ ಜಾಸ್ತಿ ಆಗುತ್ತೆ. ನಿಮಗೂ ಹಾಗೆ ಅನಿಸುತ್ತಾ? ನನಗೆ ಕಮೆಂಟ್ ಮಾಡಿ ತಿಳಿಸಿ. ಟೈಮ್ ಜಾಸ್ತಿ ಹಿಡಿಸುತ್ತೆ, ನಾವು ಕುಕ್ಕರ್ನಲ್ಲೇ ಮಾಡ್ಕೋತೀವಿ ಅಂದವರು ಸೇಮ್ ಮೆಥಡು ಕುಕ್ಕರ್ನಲ್ಲೂ ಸಹ ನೀವು ಮಾಡ್ಕೋಬೋದು. ಹಾಗೆಯೇ ಸೋಯಾ ಚಂಕ್ಸ್ ಇಷ್ಟ ಇಲ್ಲ ಅಂದರೆ ಸೋಯಾ ಚಂಕ್ಸ್ ಬದಲಾಗಿ ಪನ್ನೀರ್ ಹಾಕೋಬೋದು, ಮಶ್ರೂಮ್ ಹಾಕೋಬೋದು, ಮಿಕ್ಸ್ಡ್ ವೆಜಿಟೇಬಲ್ಸ್ ಹಾಕೋಬೋದು, ಏನು ಬೇಕಾದ್ರೂ ಹಾಕೋಬೋದು. ಒಟ್ಟಿನಲ್ಲಿ ಮಸಾಲೆ ಎಲ್ಲ ಸೇಮ್ ಹಾಕಿದ್ರೆ ಸೇಮ್ ಟೇಸ್ಟ್ ಬರುತ್ತೆ. ನಾನು ಡಿನ್ನರ್ಗೆ ಮಾಡಿದ್ದೆ ಸೋಯಾ ಚಂಕ್ಸ್ ಬಿರಿಯಾನಿ. ನೀವು ಸಹ ಡಿನ್ನರ್ಗಾದರೂ ಮಾಡ್ಬೋದು, ಬ್ರೇಕ್ಫಾಸ್ಟ್ಗಾದರೂ ಮಾಡ್ಬೋದು. ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ತಿಳಿಸಿ.